Hi guys, very good morning. Guess what, ಇವತ್ತು ನಾನು ನೋಡಿ ನನಗೆ ವುಡ್ ಆ್ಯಪಲ್ ಬೇಲ್ದಣ್ಣು ನಾನು ಕಾಡಿಗೆ ಹೋದಾಗ ಸಿಕ್ಕಿತ್ತು. ಇದು ನನಗೆ ಆಲ್ರೆಡಿ 2 ಡೇಸ್ ಆಯಿತು ನಾನು ಹೋಗಿ ಬಂದು. ಇವಾಗ ನಾನು ಇದನ್ನ ನನ್ನ ಫೇವ್ರೇಟು ಹೇಗೆ ತಿಂತೀನಿ ಅಂತ ಅನ್ನೋದು ನಿಮಗೆ ಸರ್ಪ್ರೈಸಾಗಿ ತೋರಿಸ್ತೀನಿ. ಅಂದರೆ ನಾನು ಅವತ್ತಿಂದ ಓಪನೇ ಮಾಡಿರಲಿಲ್ಲ. 2-3 ದಿನ ಆಯಿತು. ಅದು ನನಗೆ ಕಾಡಲ್ಲೇ ಅಡ್ವೆಂಚರ್ ಮಾಡೋಕ್ಕೆ ಹೋದಾಗ ಸಿಕ್ಕಿದ್ದು. ನನ್ನ ಏನಂತ ಹೇಳ್ತಾರೆ, ನಿಧಿ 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 ಅಂತ ಅಂದರೆ ಎಲ್ಲರಿಗೂ ಚಿನ್ನ ಬೆಳ್ಳಿ ವಜ್ರ ಸಿಕ್ಕಿದ್ರೆ ನಿಧಿ ಅಂತ ಹೇಳ್ತಾರಲ್ಲ, ಆ ಥರ ನಿಧಿ ನನಗೆ ಈ ಥರ ಕೆಚ್ಬಿಟ್ಟು ಒಳಗಡೆ ಸಕ್ಕರೆ ಹಾಕೊಂಬಿಟ್ಟು ಕಲ್ಸ್ಕೊಬಿಟ್ಟು ಸಖತ್ತಾಗಿರುತ್ತೆ ತಿಂತಾ ಇದ್ದರೆ. ಇದು ನನ್ನ ಫೇವ್ರೆಟ್ ಸ್ನ್ಯಾಕ್ಸು ನನಗೆ ಯಾವಾಗ್ಲೂ. ನನ್ನ ಹತ್ರ 3 ಬೇಲ್ದಣ್ಣು ಸಿಕ್ಕಿದೆ. ಅದರಲ್ಲಿ ಈಗ ಒಂದು ಈ ಥರ ಫ್ಲೇವರಲ್ಲಿ ಮಾಡ್ಕೊಂಡು ತಿಂತೀನಿ. ಸಕ್ಕತ್ತಾಗಿದೆ. ಹುಳಿ ಜಾಸ್ತಿ, ಒಂದು ಸ್ವಲ್ಪ ಜಾಸ್ತಿ ಹುಳಿನೂ ಇಲ್ಲ. ಇವಾಗ ಒಂದು ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿರೋದಕ್ಕಂತೂ ಸೂಪರಾಗಿದೆ. ನಾನು ಮತ್ತೆ ಇನ್ನೊಂದು ಜ್ಯೂಸ್ ಮಾಡ್ತೀನಿ, ಆವಾಗ ಬೇರೆ ಬೇರೆ ವೀಡಿಯೋ ಮಾಡ್ತೀನಿ ನಾನು. ಅದು ಬೇರೆ ಥರ ಜ್ಯೂಸ್ ಮಾಡ್ತೀನಿ ನಾನು. ನಿಮಗೆ ಯಾರ್ಯಾರು ಬೇಲ್ದಣ್ಣನ ಈಗ ತಿನ್ನೋಕೆ ಇಷ್ಟ ಅಂತ ನನಗೆ ಹೇಳಿ. ಇದಕ್ಕೆ ಆ್ಯಕ್ಚುಲಿ ಖಾರ ಪೆಪ್ಪರೆಲ್ಲ ಹಾಕ್ಕೊಂಡ್ರೆ ಮಸಾಲ ಮಾಡಿದ್ರೂ ಚೆನ್ನಾಗಿರುತ್ತೆ. ಬಟ್ ನನಗೆ ಸ್ವೀಟ್ ಮಾತ್ರ ಇಷ್ಟ, ತಿನ್ನೋಕೆ ಇಷ್ಟ. ಆ್ಯಕ್ಚುಲಿ ಇದು ಒಳಗಡೆ ಇರೋದೆಲ್ಲ ಸಕ್ಕತ್ತಾಗಿ ಖಾಲಿ ಆಯಿತು. ಇವಾಗ ಅದ್ರೊಳಗಡೆ ಇರೋದನ್ನ ಸ್ಪೂನಿಂದ ಎಳ್ಕೊಂಡು ತಿನ್ನೋದಿದೆಯಲ್ಲ, ಅದ್ರ ಮಜಾನೇ ಬೇರೆ. ನಾವು ಚಿಕ್ಕವರೇ ಇರಬೇಕಾದ್ರೆ ಬಾಯಲ್ಲಿ ಕಚ್ಕೊಂಡು ತಿಂತಾಯಿದ್ವಿ, ಅಲ್ಲಲ್ಲಿ ಕಚ್ಕೊಣ. ಈಗ ಸ್ವಲ್ಪ ಅಪ್ಡೇಟ್ ಆಗಿಬಿಟ್ಟಿದ್ದೀವಲ್ವ, ಅದಕ್ಕೆ ಸ್ಪೂನಲ್ಲಿ ತಿಂತಾ ಇರೋದು. ಒಂದು ಮೂಲೆಯಲ್ಲಿ ಒಂದು ಸ್ವಲ್ಪನೂ ಬಿಟ್ಟಿಲ್ಲ, ಆ ಥರ ತಿಂದಾಕ್ಬಿಟ್ಟಿದ್ದೀನಿ. ಇನ್ನೂ ಒಂದು ಪೀಸ್ ಇದೆ, ಅದನ್ನೂ ಯಾಕೆ ಬಿಡಬೇಕು, ಅದರಲ್ಲಿರೋದನ್ನು ತಿನ್ಬಿಡ. ಇದು ಖಾಲಿ. ನೀವು ಬೇಲ್ದಣ್ಣು ಇನ್ನೂ ಯಾರ್ಯಾರು ಈ ಥರ ತಿಂದಿದ್ದೀರಾ ನನಗೆ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಹತ್ರ 2 ಬೇಲ್ದಣ್ಣಿದೆ, ಏನು ಮಾಡ್ಕೊಂಡು ತಿನ್ಬೋದು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬೇರೆ ಏನು ಮಾಡ್ಬೋದು ಹಣ್ಣಾಗಿರೋದನ್ನ, ಬೇಲ್ದಣ್ಣು ಏನು ಮಾಡ್ಕೊಂಡು ತಿನ್ಬೋದು ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಮಾಡಿದ್ರೆ ನಾನು ಅದನ್ನ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋಗೆ. ಬಾಯ್.